ನಮಸ್ಕಾರ ವೀಕ್ಷಕರೇ, ಕನ್ನಡ ನಾಡು ವಾಹಿನಿಗೆ ಸ್ವಾಗತ.
ರಾಜ್ಯದಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗು ಹೋಗುಗಳನ್ನ ತಿಳಿಯಲು ವೀಕ್ಷಿಸಿ ಕನ್ನಡ ನಾಡು ಯೂಟ್ಯೂಬ್ ಚಾನಲ್.
ಸಬ್ಸ್ಕ್ರೈಬ್ ಮಾಡುವುದನ್ನ ಮಾತ್ರ ಮರೆಯಬೇಡಿ ಸ್ನೇಹಿತರೆ.
ಇವಾಗ ಹಾನಗಲ್ ಕುಮಾರೇಶ್ವರ ಪಾಲಿಟೆಕ್ನಿಕ್ ಕಾಲೇಜಿಗೆ ಈಗ ತಾನೇ ಫಸ್ಟ್ ಇಯರು ಸೆಮಿಸ್ಟರ್ ಬಂದಂಥ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಗುರು ಪೂರ್ಣಿಮೆಯ ಎಲ್ಲರಿಗೂ ಒಳ್ಳೆಯದಾಗಬೇಕು ಮತ್ತು ಅವರ ಒಂದು ನಡವಳಿಕೆ ನಮ್ಮ ಕಾಲೇಜಿನಲ್ಲಿ ಚೆನ್ನಾಗಿ ಅವರು ಇರಬೇಕು. ಇನ್ನೂ ಒಂದು ಸಿ ಟ್ವೆಂಟಿ ಸಿಲೆಬಸ್ ಪ್ರಕಾರ ಅವರಿಗೆ ಭಾಳ ಈಸಿ ಸಬ್ಜೆಕ್ಟ್ಸ್ ಆಗಿದ್ದಾವೆ. ಯಾಕಂದರೆ ಥಿಯರಿ ಒಂದೇ ಸಬ್ಜೆಕ್ಟ್ ಬರುತ್ತೆ ಪ್ರತಿಯೊಂದು ಬ್ರಾಂಚಿಗೆ ಮತ್ತು ಪ್ರಾಕ್ಟಿಕಲ್ ನಾಲ್ಕು ಇರುತ್ತವೆ. ಅವು ಕೂಡ ಭಾಳ ಈಸಿ ಸಬ್ಜೆಕ್ಟ್ಸು. ಯಾಕಂದರೆ ಅರ್ಥ ಮಾಡ್ಕೊಂಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ನೈಂಟಿ ಫೈವ್ ಮೇಲೆ ಸ್ಕೋರ್ ಮಾಡ್ಬೋದು. ನಾವು ಕಳೆದ ವರ್ಷಕ್ಕೆ ಈ ವರ್ಷಕ್ಕೆ ಅಡ್ಮಿಷನ್ ಅಂತಂದರೆ ಕಳೆದ ವರ್ಷ ಮುನ್ನೂರ ಹದಿನೇಳು ಆಗಿತ್ತು. ಪ್ಲಸ್ಸು ಲ್ಯಾಟ್ರಲ್ ಎಂಟ್ರೀಸ್ ಅಂತ ಹೇಳಿ ಬರ್ತವೆ I T I ಮೇಲೆ ಮತ್ತು ಪಿ ಯು ಮೇಲೆ, ಅದೆಲ್ಲ ಸೇರಿ ಮುನ್ನೂರ ಎಂಬತ್ತು ಎಂಬತ್ತೈದು ಆಗಿತ್ತು. ಇವಾಗ ಎಲ್ಲ ಸೇರಿ ನಾನ್ನೂರ ಹತ್ತಾಗಿದೆ ಲ್ಯಾಟ್ರಲ್ಲು ಪ್ಲಸ್ ಎಲ್ಲ ಸೇರಿ. ಮತ್ತು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಮಗೆ ಅಡ್ಮಿಷನು ಮುನ್ನೂರ ಎಪ್ಪತ್ತು ಆರು ಆಗಿದೆ, ಪ್ಲಸ್ ಲ್ಯಾಟ್ರಲ್ ಒಂದು ಮೂವತ್ತ್ಮೂರು ಎಲ್ಲ ಸೇರಿ ಮೂವತ್ತ್ಮೂರು ಮೂವತ್ತೈದು ಆಗಿದೆ. ಎಲ್ಲ ಸೇರಿ ನಾನ್ನೂರ ಹತ್ತು ಈ ಸತಿ ನಾವು ಅಡ್ಮಿಷನ್ನು ಆಗಿದೆ. ಒಳ್ಳೆ ತುಂಬ ಚೆನ್ನಾಗಾಯಿತು. ಯಾಕಂದರೆ ನಮ್ಮ ಸಂಘದ ಮೆಂಬರ್ಸ್ ಆಗಿರ್ಬೋದು, ನಮ್ಮ ಗೌರ್ಮೆಂಟ್ ಬಾಡಿ ಮೆಂಬರ್ಸ್ ಆಗಿರ್ಬೋದು, ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಇಲ್ಲ ಅಕ್ಯುಪ್ಮೆ ಎಕ್ವಿಪ್ಮೆಂಟ್ಸ್ ಕೂಡ ಭಾಳ ಚೆನ್ನಾಗಿದೆ. ಮತ್ತು ಇಲ್ಲಿ ಕುಡಿಯೋ ನೀರಾಗಿ ಸೌಲಭ್ಯ ಆಗಿರ್ಬೋದು, ಜನ್ರೇಟ್ರ್ ಕರೆಂಟು ಹೋಗುವಂಥ ಚಾನ್ಸಸ್ ಇಲ್ಲ, ಇಲ್ಲ ವೆಲ್ ಫರ್ನಿಶ್ಡು ಎಲ್ಲ ಇದ್ದಾವೆ, ಚೆನ್ನಾಗಿದೆ. ಹುಡುಗರಿಗೆ ಕುತ್ಕೊಳಕ್ಕೆ ಸ್ಥಾನಗಳಾಗಲಿ, ಲ್ಯಾಬ್ ಆಗಲಿ ಚೆನ್ನಾಗಿದೆ. ಈ ವಾತಾವರಣ ಬೆಂಗಳೂರು ವಾತಾವರಣ ಬರುತ್ತೆ ನಮ್ಮ ಪಾಲಿಟೆಕ್ನಿಕ್ ಕಾಲೇಜ್ ಅಂದ್ರೆ ನನಗೆ ಹೆಮ್ಮೆ ಆಗ್ತಾಯಿದೆ. ಯಾಕಂದರೆ ಈ ಥರ ಪಾಲಿಟೆಕ್ನಿಕ್ ಕಾಲೇಜ್ ಇಡೀ Ballari ಜಿಲ್ಲೆ ಎಲ್ಲಿಲ್ಲ. ಆ ಥರ ಪ್ಲೇಸ್ಮೆಂಟ್ಸ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟು. ಸರಿ, ಬ ಎರಡು ವರ್ಷದಲ್ಲಿ ಕೆಲವು ಬರೀ ಆರುನೂರ ಇಪ್ಪತ್ತು ನಾನು ಪ್ಲೇಸ್ಮೆಂಟ್ ಮಾಡ್ತಿದ್ದೀನಿ. ಅಂದರೆ ಕಂಪ್ನೀಸ್ ಇಲ್ಲಿಗೆ ಬರ್ತಾರೆ. ಯಾಕಂದರೆ ಕಾಲೇಜು ಆ ಹುಡುಗರು ವಿದ್ಯಾರ್ಥಿಗಳು ಯಾವ ಥರ ಏನು ಟ್ರೈನಿಂಗ್ ಆಗಿದ್ದಾರೆ ಏನಿಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಅವ್ರು ಅಲ್ಲೇ ಅವರು ಇಂಟರ್ವ್ಯೂ ಮಾಡ್ತಾರಲ್ಲ, ಕಂಡಕ್ಟ್ ಮಾಡಿದಾಗ ಇಲ್ಲ ಸರ್ ನಿಮ್ಮ ಹುಡುಗರು ಚೆನ್ನಾಗಿದ್ದಾರೆ, ಶಾರ್ಪ್ ಇದ್ದಾರೆ, ನಮ್ಮ ಕಂಪ್ನಿಗೆ ಮೆಕ್ಯಾನಿಕಲ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಆಗಿರ್ಬೋದು, ಸ್ವಲ್ಪ ಕಳಿಸಿ ನಾನು ಮಾಡಿಸ್ಕೊಡ್ತೀವಿ ಅಂತೇಳಿ ಕೂಡ ಪಾಪ ಮಾಡಿದ್ದಾರೆ. ಇಂಥ ಅವಕಾಶಗಳು ಕೆಲವೊಂದು ನಮಗೆ ಕಂಪ್ನೀಸ್ಗಳೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ಫ್ಯಾಕ್ಟ್ರಿ ಆಗಲಿ, ನಮ್ಮದು ವಿಸಿಟಿಂಗ್ ಟ್ರಾ ಟ್ರಾ ಇದು ಟ್ರೈನೀಸ್ ಆಗಲಿ ಭಾಳ ಚೆನ್ನಾಗಿದೆ ರೀ. ಯಾಕಂದರೆ ಇಂಡಸ್ಟ್ರಿಯಲ್ ವಿಸಿಟ್ಸ್ ಹೋಗ್ತಾರೆ, ಅದು ಭಾಳ ಚೆನ್ನಾಗಿದೆ. ಎಲ್ಲ ನೋಡ್ಕೊಂಬರ್ತಾರೆ ಯಾವ ಥರ ಇಂಪ್ರೂವ್ಮೆಂಟ್ ಮಾಡಬೇಕು ಏನಿದೆ. ಮೊನ್ನೆ ಎಲ್ಲ ಕೆ ಇ ಬಿಗೆ ಅಲ್ಲೆಲ್ಲ ಹೋಗಿದ್ರು. ಅಲ್ಲಿ ಈ ಟ್ರಾನ್ಸ್ಫಾರ್ಮರ್ ಏನಿದೆಯಲ್ಲ, ಎಷ್ಟು ಮಂದಿ ಕನೆಕ್ಷನ್ ಕೊಡ್ತಾರೆ, ಏನು ಕತೆ, ಅದನ್ನು ಈ ಅದನ್ನ ಚಿಕ್ಕದಾಗಿ ಮಾಡಿ ಮನೆಗಳ ಹತ್ರ ಏನು ಹಾಕ್ತಾ ಇದಾರಲ್ಲ, ಏರಿಯಾಗ ಒಂದು ಹಾಕ್ತಾರೆ, ಅದನ್ನು ವಿತೌಟ್ ಇದು ಇದನ್ನು ಮಾಡ್ಬೇಕಂತ wireless W L L line ಆ ಥರ ಏನಾರು ಮಾಡ್ಬೇಕೇನಂತೇಳಿ ಇ ಸಿ ಮತ್ತು ಸಿ ಎಸ್ಸು ಮತ್ತು ಎಲೆಕ್ಟ್ರಿಕಲ್ ಮೂವರು ಸೇರಿಬಿಟ್ಟು ಅಂದರೆ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಪ್ರಾಜೆಕ್ಟ್ ಮಾಡ್ತಾನೆ ಅಂತೇಳಿ ನೋಡ್ತಾರೆ.
ಸರ್, ನಿಮ್ಮಲ್ಲಿ ಯಾವ್ಯಾವ ಕೋರ್ಸ್ಗಳಿದೆ ಸರ್ ಈಗ?
ನಮ್ಮಲ್ಲಿ ಸಿ ಎಸ್ ಇದೆ, ಕಂಪ್ಯೂಟರ್ ಸೈನ್ಸ್ ಇದೆ, ಸಿವಿಲ್ ಇದೆ, ಮತ್ತು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇದೆ, ಮತ್ತು ಮೆಕ್ಯಾನಿಕಲ್ ಇದೆ, ಎಲೆಕ್ಟ್ರಿಕಲ್ ಇದೆ, ಮತ್ತು ಎ ಡಿ ಎಫ್ ಟಿ ಅಂತ ಹೇಳ್ಬಿಟ್ಟು ಫ್ಯಾಷನ್ ಡಿಸೈನಿಂಗ್ ಇದೆ.
ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ ಎಲ್ಲ. ಪ್ಲೇಸ್ಮೆಂಟ್ಸ್ ಹುಡುಗರು ಫೆಸಿಲಿಟೀಸು ಜಾಬ್ನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ.
ಫೆಸಿಲಿಟೀಸ್ ಏನೇನಿದೆ ಸರ್ ಹುಡುಗರಿಗೆ?
ಒಂದು ಸ್ಟೂಡೆಂಟು ಒಂದು ಜಾಬ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದೀವಿ.
Scholarship.
ಮತ್ತು ಸ್ಕಾಲರ್ಶಿಪ್ಪು ಎಲ್ಲ ಇದು ಮಾಡ್ತಾಯಿದ್ದೀವಿ. S C S T scholarship ಜಾಸ್ತಿ ಇದೆ, ಜನರಲ್ಲರಿಗೆ ಕಡಿಮೆ ಬರುತ್ತೆ, ನಾಲ್ಕು ಸಾವಿರ ಚಿಲ್ಲರೆ. ಆದರೂ ಕೂಡ ಅವ್ರು ಓದಬೇಕಂತೇಳಿ ಹುಮ್ಮಸ್ಸು ಇರೋದ್ರಿಂದ ಬೇರೆ ಕಾಲೇಜಿಗೆ ಹೋಗ್ಲಾರ್ದೆ ನಮ್ಮ ಕಾಲೇಜಿಗೆ ಬಂದು ಓದಬೇಕಂತಂದ್ರೆ ಫೆಸಿಲಿಟೀಸು ಅವರಿಗೆ ಗೋರ್ಮೆಂಟ್ ಕೊಡೋಂಥ ಇವು ಅವೆಲ್ಲವೂ ಅವರು ಒಂದು ಹೆಲ್ಪ್ ಆಗ್ತಾಯಿದ್ದಾವೆ.
N S S N C C N C C
N S S N S S ಇದೆ, ಕ್ರೀಡಾಂಗಣ ಹೂ ಆಟದ್ದಾಗಲಿ ಎಲ್ಲ ಚೆನ್ನಾಗಿದೆ.
N C
ನಾವೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತೀವಿ, sports, cultural activities, ethnic ethnic day ಅಂತೇಳ್ಬಿಟ್ಟು, graduation day, N C C, ಪ್ರತಿಯೊಂದು ಹುಡುಗರಿಗೆ ಏನು ಬೇಕು.
N C C
ಇವತ್ತು ನನ್ನ ಕಾಲೇಜಿನಾಗ ಸೇರಿದರೆ ಹುಡುಗರು ಮನೆ ಮರೀತಿದ್ದಾರೆ. ನಾನು ಇವಾಗ ಲಾಸ್ಟಿಗೆ ಓಸು ಸಿಕ್ಸ್ ಸಮ್ಮರು ಹೊರಗಡೆ ಹೋಗ್ಬೇಕಂತಂದರೆ ಕಣ್ಣಾರ ಕಣ್ಣ ನೀರು ಬಂದಿತ್ತು ಅವ್ರಿಗೆ, ಸರ್ ಇಂಥ ಕಾಲೇಜ್ ನಾವು ಮಿಸ್ ಮಾಡ್ಕೊಂಡು ಹೋಗ್ತಾಯಿದ್ವಿ ಅಂತೇಳಿ. ಆದರೂ ಕೂಡ ಅವ್ರದ್ದು ಫ್ಯೂಚರ್ ಅಲ್ವಾ, ಬೇರೆ ಬೇರೆ ಇದಕ್ಕೆ ಹೋಗ್ಬಿಟ್ಟು ಅವ್ರು ಮಾಡ್ತಾರೆ, ಪ್ಲೇಸ್ಮೆಂಟ್ ಎಲ್ಲ ಆಗ್ತಾಯಿದೆ, ತುಂಬ ಚೆನ್ನಾಗಿದೆ.
medical facility.
ಮತ್ತು ಮೆಡಿಕಲ್ ಫೆಸಿಲಿಟೀಸ್ ಇದೆ. ಮತ್ತು ಅವರಿಗೆ ಚೆನ್ನಾಗಿ ನೈಂಟಿ ಫೈವ್ ನೈಂಟಿ ಸಿಕ್ಸ್ ಒಳ್ಳೆ ಬ ಮಾರ್ಕ್ಸ್ ಬಂದವರಿಗೆ ಕಂಪ್ನಿಯವರೇ ಹತ್ತು ಸಾವಿರ ರೂಪಾಯಿ ಅವರಿಗೆ ಬೋನಸ್ಸೇ ಕೊಡ್ತಾರೆ.
Veer Gangadhara Swamy ಅಂತೇಳಿ ಪ್ರಿನ್ಸಿಪಾಲು. ಈಗ ನಮ್ಮ ಚೇರ್ಮನ್ ಸರು ಭಾಳ ನೀಟಾಗಿ ನಮ್ಮ ಕಾಲೇಜಿನ ಬಗ್ಗೆ ತುಂಬ ವಿಸ್ತಾರವಾಗಿ ಚೆನ್ನಾಗಿ ಹೇಳಿದರು ಎಲ್ಲ ಪಾಯಿಂಟ್ಸ್ನು ಕೂಡ. ಅದ್ರ ಜೊತೆಗೆ ಇನ್ನೊಂದು ಆ್ಯಡೆಡ್ ಏನಪ್ಪ ಅಂದರೆ, ನಾಳೆ ಜುಲೈ ಫೋರ್ತು ವಿಸ್ಟ್ರಾನ್ ಅಂತ ಒಂದು ಕಂಪ್ನಿ ನಮ್ಮ ಕ್ಯಾಂಪಸ್ಸಿಗೆ ಬರ್ತಾ ಇದೆ. ಅದು ಬರೀ ಹೆಣ್ಮಕ್ಳಿಗೆ ಮಾತ್ರ, ಎಕ್ಸ್ಕ್ಲೂಸಿವ್ಲಿ ಫಾರ್ ಲೇಡೀಸ್. ಡಿಪ್ಲೊಮೊ ಆಗಿರ್ಬೋದು or any degree any degree or diploma, ಅವರು ನಮ್ಮ ಕ್ಯಾಂಪಸ್ಗೆ ಬರ್ತಿದ್ದಾರೆ. Only to recruit women employees, human women employees ಅವ್ರಿಗೆ ಮಾತ್ರ. ಸೊ ಇದೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ.
ಹೇಳು ಮ್ಯಾಮ್, ಹೇಳು ಮ್ಯಾಮ್.
Department of Electronics and Communication offers various skill development and value-added certification courses on various topics to our students. Our academic results are excellent, with students securing excellent marks. We promote our students to participate in co-curricular and extracurricular activities, and also we give three sixty degree development. All our faculty members are time dedicated and well qualified one. Our department has well equipped laboratories to fulfill the needs of academics. Every year, we take our students to various industries like ISRO, F M station, mobile manufacturing companies, B S N L office, P C B manufacturing companies, air navigation center, et cetera to fill the academic industry gap. Our students not only perform in academics, also they participate in various seminars and in project exhibitions. They also have bagged first, uh, prizes in various competitions. Thank you.
Qualified and experienced lecturers, good classrooms and advanced instrument for lab and a separate computer lab. The aim of the department is to make every student a good civil engineer. By doing a civil engineer, they have many job opportunities in India as well as in Gulf countries also. Many students completed diploma in civil engineering in H S K Polytechnic has holding a good position in government sector companies as well as in many factories and even in Gulf countries also. On behalf of Civil Department, I welcome you all and wish you the best. Thank you.
On the dais and off the dais and parents and uh, dearest students, uh, good afternoon to everyone. Myself, uh, Mahesh, H O D of Mechanical Department. I would like to give a brief introduction about my department. Uh, that Mechanical Department has been established in the year of nineteen ninety-seven with the intake of one hundred twenty seats. We have well uh, qualified and uh, experienced faculty members. We have facilities like uh, digital classrooms with a C C camera on each classes. We have upgraded our lab facility as per C twenty curriculum. Uh, our department has highest placements to the students, uh, reputed companies like uh, J S W, Kirloskar and uh, so on companies. Our alumni has become an entrepreneur and uh, some of are serving in a government uh, sectors.
Our students were participated in various events like uh, N S S, N C C, sports and uh, curricular cultural events too. Our department has organized uh, various industrial visits to the companies like uh, Janaki Steels, J S, J S W to gain a practical knowledge. Finally, we rest assured that you are all are on safe hands. Once again, I congratulate for being a part of our institute. Thank you. All the best.
ಮತ್ತು ಇದೇ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಆದರದ ಸ್ವಾಗತ. ನಮ್ಮ ಕಾಲೇಜ್ ಸ್ಟಾರ್ಟ್ ಆಗಿ ಈಗಲೇ ಟ್ವೆಂಟಿ ಫೈವ್ ಇಯರ್ಸ್ ಆಗಿದೆ. ಮೊದಲು ನಮ್ಮ ಕಾಲೇಜಿನಲ್ಲಿ ಇಯರ್ ವೈಸ್ ಟಾಪಿಕ್ ಇತ್ತು ಸಿಲೆಬಸ್. ಟೂ ತೌಸಂಡ್ ತ್ರೀಲಿಂದ ಅದು ಸೆಮಿಸ್ಟರ್ ವೈಸ್ ಆಯಿತು. ಮೊದಲು ಸೆಮಿಸ್ಟರ್ ವೈಸ್ ಇದ್ದರೆ ಆಲ್ಮೋಸ್ಟ್ ಪ್ರತಿಯೊಂದು ಯಾವುದೋ ಒಂದು ಟೇಕ್ ಯಾವುದೋ ಒಂದು ಸಬ್ಜೆಕ್ಟ್ ತೊಗೊಂಡ್ರೆ ಸಿಕ್ಸ್ ಸಿಕ್ಸ್ ಸಬ್ಜೆಕ್ಟ್ ತಗ್ತಾ ಇದ್ವು. ಈ ಈಗ ಕೂಡ ಆ, ಈಗ ಈಗ ನಾವು present two thousand C syllabus ಅಂತಿದೆ. ಈಗ ಕೂಡ ಓನ್ಲಿ ಸಿಕ್ಸ್ ಸಬ್ಜೆಕ್ಟ್ಸ್ ಇದಾವ. ಆಲ್ಮೋಸ್ಟ್ ಇದರಲ್ಲಿ in that only first semester one and ಒಂದು ಅಥವಾ ಎರಡು theory subject, remaining subjects are basic laboratory subjects. One thing, ಆಮೇಲೆ ಆ, ಈ ಮೊದಲೆಲ್ಲ four to five subjects theory subject ಇರ್ತಾ ಇದ್ವು. ಈಗ ಟೋಟಲಿ ಸಿಕ್ಸ್ ತ್ರೀ ಇಯರ್ಸ್ ಕಲಿತು only four to five theory subject ಇರ್ತಾವೆ. ಆಮೇಲೆ ನಾನು ಈ ರಿಕ್ವೆಸ್ಟ್ ಮಾಡ್ಕೊಂಬ ಏನಂದರೆ, ಈ ಮಕ್ಕಳನ್ನ, ಈ ಸ್ಟೂಡೆಂಟ್ಸ್ ಪ್ರತಿಯೊಂದು ಕ್ಲಾಸ್ಗೆ ಅಟೆಂಡ್ ಆಗಿ ಆ, ಮತ್ತು ಆ ಪೋಷಕರು ಕೂಡ ವಾಚ್ ಮಾಡ್ತಾ ಇರಬೇಕು, ವೆದರ್ ಸ್ಟೂಡೆಂಟ್ಸ್ ಆ ಕ್ಲಾಸ್ ಹೋಗ್ತದಾರೋ ಇಲ್ಲೋ ಆ, ನೋಡ್ಬಿಟ್ಟು ಆಮೇಲೆ ಕ್ಲಾಸ್ ಅಟೆಂಡ್ ಆಗಬೇಕು. ನೆಕ್ಸ್ಟ್ ಮಿನಿಮಮ್ ಈ percentage syllabus seventy five percentage ಇದ್ದರೆ ಮಾತ್ರ ನಿಮಗೆ ಎಕ್ಸಾಮಿನೇಷನ್ಗೆ ಅಲೋ ಮಾಡ್ತಾರೆ. ಆಮೇಲೆ one thing here, there are two types of examination ಇರುತ್ತೆ, ಸೆಮಿಸ್ಟರ್ ಎಂಡ್ ಎಕ್ಸಾಮು ಮತ್ತು C I that mean quality internal assessment ಅಂತ. ಆಮೇಲೆ semester end exam fifty marks ಇರುತ್ತೆ, ಆಮೇಲೆ ನಮ್ಮ ಕೈಲಿ ಕೂಡ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಓಕೆ, ಈ ಇಷ್ಟೊಂದು ಹೇಳ್ಬಿಟ್ಟು ಎಲ್ಲರಿಗೂ ನಮಸ್ಕಾರ. Okay, thank you sir.
On the dais, off the dais, dear parents and students, at the very outset, the inception of Department of Training and Placement acts as a core area in our college, which complements the efforts of the faculty members of the organization. The placement details of our students are our indicative power that the college is having very fruitful and meaningful relations with the industries. However, during the last few years, the demand of our graduates has increased exponentially. We at Hanagal Sri Kumareshwara Polytechnic support aims at overall development of the students by inculcating the required skills to get placed in prospective companies.
I thank the management, V V Sangha, uh, Chairman Sir, Shri H M Kiran Kumar Sir, governing body members, Shri Alakote Veerangowda Sir, Shri Alakundi Vijay Kumar Sir, Shri Sangankal Chandrasekhar Sir, respected Principal Doctor Veer Gangadhar Swami Sir, H O Ds and staffs for achieving hundred percent placement in our college. Thank you, thank you very much.
ದಿವಸ ತಾವೆಲ್ಲರೂ ಬಂದಿದ್ದೀರಾ, ಎಲ್ಲರಿಗೂ ಶುಭ ಆಗ್ಬೇಕಂತೇಳಿ ಅನ್ಕೊಂತ ಇದ್ದೀನಿ. ಅದೇ ರೀತಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ನಾವು ಗುರು ಇಲ್ಲದೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಇವತ್ತು ವೀರಶೈವ ವಿದ್ಯಾವರ್ಧಕ ಸಂಘ ಈಗಾಗಲೇ ನಲವತ್ತೊಂದು ಇನ್ಸ್ಟಿಟ್ಯೂಟ್ಗಳಿದಾವೆ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ನಾವು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಗುರುಸಿ ಸ್ವಾಮಣ್ಣವರು ನಮಗೆಲ್ಲರಿಗೆ ಆಶ್ರಯ ಆಗಿ ಈ ಕಾಲೇಜ್ ನಡಿಬೇಕಂತಂದರೆ ಅವರ ಒಂದು ಬೆನ್ನ ಸಪೋರ್ಟಿಂದನೇ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರತಿಯೊಂದು ಅದಕ್ಕೆ ನಮಗೆ ಸಪೋರ್ಟ್ ಕೊಟ್ಕೊಂಡು ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಈ ಅಡ್ಮಿನಿಸ್ಟ್ರೇಷನ್ ಇಂಪ್ರೂವ್ಮೆಂಟ್ ಆಗೋದು ಕೂಡ ನಮ್ಮ ಮ್ಯಾನೇಜ್ಮೆಂಟೇ ಕಾರಣ. ಮತ್ತು ಅದೇ ರೀತಿ ನಮ್ಮ ಪ್ಲೇಸ್ಮೆಂಟ್ಗಳು ಮತ್ತೆಲ್ಲ ಅದಕ್ಕೆ ನಮ್ಮ ನಾಗೇಶ್ ಸರ್ ಅವರು ಜೆ ಎಸ್ ಡಬ್ಲ್ಯೂ ಆಗಿರ್ಬೋದು, ಕಿರ್ಲೋಸ್ಕರು ಮತ್ತು ಟೊಯೋಟಾ, ಬೇರೆ ಬೇರೆ ಹಲವಾರು ಕಂಪ್ನಿಗಳು, ಈ ಕಂಪ್ನಿಗಳ ಜೊತೆ ಒಡನಾಟ ನಮ್ಮ ಪ್ರಿನ್ಸಿಪಾಲ್ರು ಮತ್ತು ನಮ್ಮ ಪ್ಲೇಸ್ಮೆಂಟ್ ಆಫೀಸರ್ ಕುಲೈ ಸ್ವಾಮಿ ಅವರು ಕೂಡ ಭಾಳ ಶ್ರಮಪಟ್ಟು ಇಲ್ಲಿಗೆ ಇಷ್ಟು ಅಡ್ಮಿಷನ್ ಆಗೋ ಕಾರಣ ಕೂಡ ಅವರು ಕೂಡ. ಮತ್ತು ಅದೇ ರೀತಿಯಾಗಿ ನಮ್ಮ G B member, governing body governing body ಮೆಂಬರ್ನಾದ ಅಲ್ಕುಂದಿ ವಿಜಯಕುಮಾರ್ ಅಣ್ಣವರು, ವೀರಂಗೌಡ ಅಣ್ಣವರು, ಚಂದ್ರಶೇಖರ್ ಅಣ್ಣವರು, ಇವರೆಲ್ಲರೂ ಸಪೋರ್ಟ್ ಕೊಟ್ಟು ಇವತ್ತು ಅಡ್ಮಿಷನ್ಗೆಲ್ಲ ಇಂಪ್ರೂವ್ಮೆಂಟ್ ಆಗೋಕ್ಕೆ ನಮ್ಮ ಎಚ್ ಒ ಡಿಸು ಮತ್ತು ಸ್ಟಾಫು, ನಮ್ಮ ಕಾಲೇಜು ಎಲ್ಲ ಸಿಬ್ಬಂದಿ ವರ್ಗದವರು. ಇವತ್ತು ನಿಮಗೆಲ್ಲ ಗೊತ್ತಿದೆ, ಪ್ರತಿಯೊಬ್ಬರು ಹೇಳಿದರು ಇಷ್ಟಪಟ್ಟು ಬರಬೇಕು, ಕಷ್ಟಪಟ್ಟು ಬರಬಾರ್ದು ಅಂತೇಳಿ, ಇಷ್ಟಪಟ್ಟು ಕೆಲಸ ಮಾಡಬೇಕು, ಕಷ್ಟಪಟ್ಟು ಕೆಲಸ ಮಾಡಬಾರ್ದು ಅಂತೇಳಿ. ಈ ಥರ ಎದಕ್ಕೆ ಹೇಳಿದಾರೆ ಅಂತಂದರೆ ಪ್ರತಿಯೊಂದರಲ್ಲಿ ಆ ಜ್ಯೂಸ್ ಏನಿರುತ್ತಲ್ಲ ಅದನ್ನು ನಾವು ಹೀರ್ಕೋಬೇಕಂತಂದರೆ ಪ್ರತಿಯೊಂದರಲ್ಲಿ ಹಣ್ಣಲ್ಲಿ ಒಂದು ಬೀಜ ಇರುತ್ತೆ, ಆ ಬೀಜ ಮಾತ್ರ ದೊಡ್ಡ ಮರ ಆಗೋದು. ಅದೇ ಥರ ನೀವೆಲ್ಲರೂ ಆ ಮರ ಆಗಿ ಪ್ರತಿಯೊಬ್ಬರಿಗೆ ನೆರಳು ಕೊಡ್ಬೇಕಂತೇಳಿ ಈ ಸಂದರ್ಭದಾಗ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ ಒಂದೆರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಇಂದಿನ ಹಾನಗಲ್ ಶ್ರೀ ಕುಮಾರೇಶ್ವರ ಪಾಲಿಟೆಕ್ನಿಕ್ ಕಾಲೇಜಿನ ಫಸ್ಟ್ ಇಯರ್ ಕ್ಲಾಸ್ ಪ್ರಾರಂಭೋತ್ಸವದ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ಶ್ರೀ ಎಚ್ ನಾಗೇಶ್ ಅವರು ನಾಗೇಶ್ ಅವರೇ, ಅದೇ ರೀತಿಯಾಗಿ ನಮ್ಮ ಸ್ನೇಹಿತರು ಬಂಧುಗಳಾಗಿರ್ತಕ್ಕಂಥ ಶಿವಮೂರ್ತಿ ಮಠ ಅವರೇ, ಡಿ ಎಲ್ ರಮೇಶ್ ಗೋಪಾಲ್ರವರೇ, ಹೆಚ್ಚಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕಿರಣ್ ಕುಮಾರ್ ಅವರೇ, ಆಡಳಿತ ಮಂಡಳಿ ಎಲ್ಲ ಸದಸ್ಯರುಗಳೇ, ಅರಳಕೋಟೆ ವೀರನಗೌಡರೇ, ಅಲ್ಕುಂದಿ ವಿಜಯಕುಮಾರ್ ಅವರೇ, ಸಂಘ ಚಂದ್ರಶೇಖರ್ ಅವರೇ, ಹಾಗೂ ಮುಖ್ಯವಾಗಿ ಈ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಗುಬ್ಬಿ ಗಂಗಾಧರ ಸ್ವಾಮಿ.
ಇಲ್ಲಿನ ಎಲ್ಲ ವಿಷಯದ ಮುಖ್ಯಸ್ಥರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ತಂದೆ ತಾಯಿಗಳೇ ಮತ್ತು ಮುದ್ದು ಮಕ್ಕಳೇ, ಈಗಾಗಲೇ ಕಳೆದ ಎರಡು ಗಂಟೆಯಿಂದ ಈ ಸಂಸ್ಥೆ ನಡೆದು ಬಂದ ದಾರಿ, ಸಂಸ್ಥೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಏನೇನು ಯಾವ ಸ್ಥಾನದಲ್ಲಿದ್ದಾರೆ, ಹಾಗೆ ಈ ಸಂಸ್ಥೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಕ್ಕಂಥ ಮಾತನ್ನು ವಿವಿಧ ಮುಖ್ಯಸ್ಥರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಅತಿಥಿಗಳಾಗಿ ಬಂದಿರತಕ್ಕಂಥವರು ಇಂದಿನ ಈ ಕಾಲಮಾನದಲ್ಲಿ ಪಾಲಿಟೆಕ್ನಿಕ್ ಎಷ್ಟು ಅವಶ್ಯಕತೆ ಇದೆ, ಅದರಿಂದ ಏನೇನು ಉಪಯೋಗ ಆಗುತ್ತೆ, ಏನೇನು ನೀವು ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ಸಹ ಸಂಕ್ಷಿಪ್ತವಾಗಿ ಮನನ ಮಾಡಿದ್ದಾರೆ. ನಾನು ನಂಬ್ತೀನಿ, ಇವತ್ತೇನು ನಮ್ಮ ಸಂಸ್ಥೆಯನ್ನು ತಾವು ಆಪ್ಟ್ ಮಾಡಿದ್ದೀರಾ, ನಿಮಗೆ ಒಳ್ಳೆಯ ಭವಿಷ್ಯ ಇದೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ, ಸಂಶಯ ಇಲ್ಲ. ನೀವು ಮಾಡಬೇಕಾದ ಒಂದೇ, ನೀವು ಓದಬೇಕು. ಏನೇನು ಕ್ಲಾಸ್ನಲ್ಲಿ ರೆಗ್ಯುಲರಾಗಿ ಕೂತ್ಕೊಂಡು ಆಗಿನ ಸಬ್ಜೆಕ್ಟನ್ನು ನಿಷ್ಠೆಯಿಂದ ತಿಳ್ಕೊಂಡು ಅವತ್ತಿಂದ ಅವತ್ತೇ ಅಪ್ಡೇಟ್ ಮಾಡಿ ತಿಳ್ಕೊಂಡ್ರೆ ನಿಮ್ಮಲ್ಲಿ ಓದೋದ್ರಲ್ಲಿ ಕೂಡ ಏನು ಕೂಡ ಅಂತ ತೊಂದರೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ, ಈಗಾಗಲೇ ಸಮಯ ಭಾಳ ಆಗಿದೆ, ತಮಗೂ ಭಾಳಷ್ಟು ಪೇಷನ್ಸಿಂದ ಇವತ್ತೆಲ್ಲ ಈ ವಿಚಾರವನ್ನು ತಾವೆಲ್ಲ ಮನನ ಮಾಡ್ಕೊಂಡಿರಿ ಅಂತಕ್ಕಂಥೇಳಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಕಿರಣ್ ಕುಮಾರ ಭಾಳ ಉತ್ಸಾಹ ಯುವಕ. ನಾನು ಪಾಲಿಟೆಕ್ನಿಕ್ ಕಾಲೇಜ್ ಕೊಡ್ಬೇಕಾದ್ರೆ ಭಾಳ ತೂಕ ಮಾಡಿಕೊಟ್ಟಿದ್ದು, ಇವತ್ತು ಅವನಿಂದ ಭಾಳಷ್ಟು ಸಕ್ಸಸ್ ಆಗಿದೆ. ಈ ಶಾಲೆ, ಈ ಕಾಲೇಜು ಭಾಳ ಮುಂದುವರಿದೆ ಅಂತ ಮುಂದುವರಿದೆ ಅಂತ ಹೇಳಿ ಯಾವುದೇ ನಿಶ್ಚಯದಿಂದ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಪ್ಲೇಸ್ಮೆಂಟ್ ಭಾಳ ಚೆನ್ನಾಗಿ ನಡೆದಿದೆ. ಪ್ರತಿಯೊಬ್ಬ ಮಕ್ಕಳಿಗೂ ಉದ್ಯೋಗವನ್ನು ಕೊಡಿಸ್ತಕ್ಕಂಥ ಒಂದು ಸಂದರ್ಭವನ್ನು ಒದಗಿಸಿಕೊಟ್ಟಿದ್ದಾರೆ. ಎಲ್ಲ ಮುಖ್ಯಸ್ಥರಿಗೂ ಮತ್ತು ಎಲ್ಲ ಸ್ಟಾಫಿಗೂ ತಮಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಕಾರ್ಯಕ್ರಮ Honorable Chief Guest of today's event, uh, uh, Shri Nagesh H, uh, Senior Manager J S W uh, Steels. I would like to thank uh, uh, the Honorable uh, Secretary of V V Sangha H M Gurusiddeshwaram sir for uh, this event. I would like to thank Honorable uh, Chairman of this uh, college, H M Kiran Kumar sir, and uh, all uh, G B members and uh, H O Ds and uh, parents and my dear student for attending this event. Thank you so much.
ಏನು ನಾಲ್ಕು, ಐದು, ಆರು, ಏಳು. ಟೈಮಿಂಗ್ಸ್ ಏನಂದರೆ morning nine thirty to one o'clock. Life skill training program ಅಂದರೆ ಬ್ರಾಂಚ್ ವೈಸ್ ಬೇರೆ ಬೇರೆ ಇರ್ತದೆ. ಈಗ ಕಂಪ್ಯೂಟರ್ ಸೈನ್ಸ್ ಬೇರೆ, ಎಲೆಕ್ಟ್ರಾನಿಕ್ಸ್ ಬೇರೆ, ಎಲೆಕ್ಟ್ರಿಕಲ್ ಬೇರೆ, ಮೆಕ್ಯಾನಿಕಲ್ ಬೇರೆ, A D F T civil. ಅದಕ್ಕೋಸ್ಕರ ಈಗ ನಿಮ್ಮ ಈಗ ಈಗ ಬ್ರಾಂಚಲ್ಲಿ ಯಾರ್ಯಾರು ಇರ್ತಾರಲ್ಲ, ಅವ್ರ ಎಚ್ ಒ ಡಿನ ಭೇಟಿ ಆಗ್ಬೋದು. ಈಗ ಟೈಮಿಂಗ್ ಇರ್ತದೆ. ಅಂದರೆ ಟೈಮಿಂಗ್ ಏನಾಗದ, ಈಗ ಎಲೆಕ್ಟ್ರಿಕಲ್ ಇರ್ಬೋದು, ಎರಡು ಸೆಕ್ಷನ್ ಇರುತ್ತೆ, ಎ ಸೆಕ್ಷನ್ ಬಿ ಸೆಕ್ಷನ್. ಈಗ ಈವನ್ ಮೆಕ್ಯಾನಿಕಲ್ ಸಹ A section B section. A section ಬೆಳಿಗ್ಗೆ ಇದ್ರೆ ಮಧ್ಯಾಹ್ನ ಬಿ ಸೆಕ್ಷನ್ ಇರುತ್ತೆ, ಆ ಟೈಪ್ ಇರುತ್ತೆ, ಚೇಂಜ್ ಇರುತ್ತೆ. ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ತಮ್ಮ ತಮ್ಮ department head of the department ಏನಿರ್ತಾರಲ್ಲ ಅವ್ರನ್ನ ಹೋಗಿ ಕೇಳಿದ್ರೆ ಹೇಳ್ತಾರೆ ಅವರು. ಅಂದ್ರೆ ಯಾವ ಯಾವ ಸೆಕ್ಷನ್ ಬೆಳಿಗ್ಗೆ ಇರುತ್ತೆ, ಯಾವ ಸೆಕ್ಷನ್ ಮಧ್ಯಾಹ್ನ ಇರ್ತದೆ. ಟೈಮಿಂಗ್ ಅಂದ್ರೆ nine thirty to one one section. ಆಮೇಲೆ ಮಧ್ಯಾಹ್ನ two to four o'clock one section ಇರುತ್ತೆ, ಬೇರೆ ಎರಡು ಬೆಳಿಗ್ಗೆ ಬೇರೆ ಮಧ್ಯಾಹ್ನ ಬೇರೆ. ಬಟ್ ಕಂಪ್ಯೂಟರ್ ಸೈನ್ಸ್ ಮಾತ್ರ ಒಂದೇ ಇರುತ್ತೆ, ಒಂದೇ ಸೆಕ್ಷನ್ ಬೆಳಿಗ್ಗೆ ಇರುತ್ತೆ. ಅದು ಅದು ಹೇಳ್ತೀನಿ ನಾನು. ಈಗ ನಾಳೆ ಬೆಳಿಗ್ಗೆ ಕಂಪ್ಯೂಟರ್ ಸೈನ್ಸ್ ಇರುತ್ತೆ. ರೂಮ್ ನಂಬರು ಹದಿನಾರು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಹದಿನಾರು ರೂಮ್ ನಂಬರ್ ಹದಿನಾರು ಬಂದು ಮೆಕ್ಯಾನಿಕಲ್ ಬ್ರಾಂಚ್, ಅಲ್ಲಿ ಹೋಗ್ಬೇಕು ನಾಳೆ ಬೆಳಿಗ್ಗೆ ಹದಿನಾರು. ಮತ್ತೆ ಹತ್ತೊಂಬತ್ತು ಹತ್ತೊಂಬತ್ತು ಬಂದು ಎಲೆಕ್ಟ್ರಿಕಲ್ ಬ್ರಾಂಚ್, ಆ ರೂಮಲ್ಲಿ ಇರ್ಬೇಕು. ಅಲ್ಲಿ ನಮ್ಮ V V S M H S K polytechnic ಕಾಲೇಜಲ್ಲಿ ಹತ್ತೊಂಬತ್ತು. ಇಪ್ಪತ್ತು ಬಂದು ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್. ಇಪ್ಪತ್ತೊಂದು ಬಂದು ಯಾವುದು ಇದು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್. ಈಗ civil A D F T ಇರುತ್ತೆ, ಅದು ಅದು ಮಧ್ಯಾಹ್ನ ಸೆಕ್ಷನ್ ಇರುತ್ತೆ. ಅವ್ರು ಮಧ್ಯಾಹ್ನ ಡೈರೆಕ್ಟ್ ಎರಡು ಗಂಟೆಗೆ ಬರ್ಬೋದು A D F T civil. ಮತ್ತೆ ಆಮೇಲೆ ಇನ್ನೊಂದು ಬಿ ಸೆಕ್ಷನ್ ಏನಿರುತ್ತಲ್ಲ, ಮೆಕ್ಯಾನಿಕಲ್ ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ಅವರು ಸಹ ಮಧ್ಯಾಹ್ನ ಇರುತ್ತೆ. ಅಂದ್ರೆ ಬೆಳಿಗ್ಗೆ ನಾಲ್ಕು ಸೆಕ್ಷನ್ ಇರುತ್ತೆ, ನಾಲ್ಕು ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನ ನಾಲ್ಕು ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಡೌಟ್ ಇದ್ರೆ ನೀವು ಡಿಪಾರ್ಟ್ಮೆಂಟ್ಗೆ ಹೋಗಿ ಅವ್ರ ಹತ್ರ ಕ್ಲಾರಿಫೈ ಮಾಡ್ಬೋದು. ಅಕಾರ್ಡಿಂಗ್.